ನಮಸ್ಕಾರ. ಈ ಭಯ ಆ್ಯಪ್ ಸಹಾಯದಿಂದ ಕೆಲವು ರಿಸರ್ಚ್ ಸೆಂಟರ್ಗೆ ಭೇಟಿ ಮಾಡಿದ್ದೆ. ಅಲ್ಲಿನ ಆಯ್ಕೆ ವಿಧಾನ ವಿವರಿಸಲು ಇಚ್ಛಿಸುತ್ತೇನೆ. ಏಕೆಂದರೆ ಇಲ್ಲಿ ನಡೆಯುವ ಕನಿಷ್ಠ ಯಾವ ನಿಯಮವನ್ನು ಈ ಆಸ್ಪತ್ರೆಯಲ್ಲಿ ಫಾಲೋ ಮಾಡಿಲ್ಲ. ಯಾರಿಗಾದರೂ ಅನುಮಾನವಿದ್ದರೆ ನೀವು ಬೇಕಾದರೆ ಹೋಗಿ ಪರೀಕ್ಷಿಸಬಹುದು. ನಾನು ರಿಸರ್ಚ್ ಸೆಂಟರ್ನ ಒಳಗೆ ಹೋದರೆ ಅಲ್ಲಿನ ಗೋಡೆಗಳು ಅಲ್ಲಿನ ರಿಸರ್ಚ್ ಸೆಂಟರ್ ಬಗ್ಗೆ ಮಾಹಿತಿ ನೀಡುತ್ತವೆ. ನಾವು ಯಾವ ಸ್ಥಳದಲ್ಲಿದ್ದೇವೆ ಅಂತ ಗೊತ್ತಾಗುತ್ತೆ, ಅಲ್ಲಿ ಏನು ನಡೆಯುತ್ತದೆ ಅಂತ ಗೊತ್ತಾಗುತ್ತೆ, ಅಲ್ಲಿನ ನೋಟಿಸ್ ಬೋರ್ಡು ಯಾವ ಯಾವ ರಿಸರ್ಚ್ ನಡೆಯುತ್ತೆ, ಎಷ್ಟು ಎಷ್ಟು ಹಣ ಕೊಡುತ್ತಾರೆ, ಎಷ್ಟು ದಿನಗಳ ಪರೀಕ್ಷೆ, ಹೀಗೆ ಎಲ್ಲ ಮಾಹಿತಿ ನೀಡುತ್ತದೆ. ಹಾಗೆ ಅಲ್ಲಿಗೆ ಬರುವ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಸ್ವಯಂ ಸೇವಕರಿಗೆ ಇಲ್ಲಿ ನಡೆಯುತ್ತಿರುವ ಸಂಶೋಧನೆ ಮತ್ತು ನೀತಿ ನಿಯಮಗಳು ತಿಳಿದಿತ್ತು. ಮತ್ತು ಅವರು ಕೊಟ್ಟಿರುವ ಕೇವಲ ಗ್ಯಾಸ್ಟ್ರಿಕ್ ಸಂಬಂಧಿಸಿದ ಸಮ್ಮ ಗ್ಯಾಸ್ಟ್ರಿಕ್ ಸಂಬಂಧಿಸಿದ ಸಂಶೋಧನಾ ಸಮ್ಮತಿ ಪತ್ರ ಸುಮಾರು ಹದಿನೈದರಿಂದ ಇಪ್ಪತ್ತೈದು ಪುಟಗಳು. ಅವುಗಳನ್ನೆಲ್ಲ ಓದಿ ಪ್ರತಿಯೊಂದು ಪುಟಕ್ಕೂ ಸಹಿ ಹಾಕಬೇಕು. ಏಕೆಂದರೆ ನಾವು ಎಲ್ಲ ಪುಟಗಳನ್ನು ಓದಿ ಅರ್ಥ ಮಾಡಿಕೊಂಡು ಈ ಸಂಶೋಧನೆಗೆ ಒಪ್ಪಿಗೆ ಕೊಟ್ಟಿದ್ದೇವೆ ಎಂದು ಅರ್ಥ. ಮತ್ತು ಇದರಲ್ಲಿರುವ ಯಾವುದಾದ್ರೂ ಒಂದು ಪುಟಕ್ಕೆ ನಾವು ಸಹಿ ಹಾಕಿಲ್ಲ ಅಂದರೆ ನಮ್ಮನ್ನು ಈ ಸಂಶೋಧನೆಗೆ ಬಳಸಿಕೊಳ್ಳುವುದಿಲ್ಲ. ನಂತರ ಮೂರರಿಂದ ಐದು ವೈದ್ಯರು ನಮ್ಮನ್ನು ಸಂದರ್ಶಿಸುತ್ತಾರೆ. ಸಂಶೋಧನೆಗೆ ಸಂಬಂಧಿಸಿದ ಕೆಲವು ಮಾಹಿತಿಗಳನ್ನು ಕೇಳುತ್ತಾರೆ. ಹಾಗೆ ಸಂಶೋಧನೆಗೆ ಸಂಬಂಧಿಸಿದ ಕೆಲವು ಮಾಹಿತಿಗಳನ್ನು ಹೇಳುತ್ತಾರೆ. ಇಲ್ಲೂ ಸಹ ನಾವು ತಿರಸ್ಕರಿಸಬಹುದು. ಆದರೆ ಒಪ್ಪಿಗೆ ಸೂಚಿಸಿದರೆ ವೈದ್ಯರು ಸಂಶೋಧನೆ ಬಗ್ಗೆ ಕೆಲವು ಪ್ರಶ್ನೆಗಳನ್ನು ಕೇಳುತ್ತಾರೆ. ಇದರಲ್ಲಿರುವ ಯಾವುದೇ ಒಂದು ಉತ್ತರ ಸಮಂಜಸವಾಗಿಲ್ಲ ಮತ್ತು ನಾವು ಯೋಚಿಸುತ್ತಿದ್ದೇವೆ ಎಂದು ತಿಳಿದರೆ ಸಾಕು, ಅಲ್ಲಿ ನಮ್ಮನ್ನು ರಿಜೆಕ್ಟ್ ಮಾಡುತ್ತಾರೆ. ಸಮಂಜಸವಾಗಿತ್ತು ಎಂದರೆ ಮಾತ್ರ ಸಂಶೋಧನೆಗಾಗಿ blood sample, urine sample, X-ray ಮತ್ತು ಇತರ ಟೆಸ್ಟ್ಗೆ ತೆಗೆದುಕೊಳ್ಳುತ್ತಾರೆ. ಇದೆಲ್ಲ ಪಾಸಾದರೆ ಮಾತ್ರ ಇನ್ನೊಂದು ಡಾಕ್ಯುಮೆಂಟ್ ಕೊಡ್ತಾರೆ. ಹೆಚ್ಚು ಕಮ್ಮಿ ಅದು ಮೂವತ್ತರಿಂದ ಐವತ್ತು ಪುಟ ಇರುತ್ತೆ. ಎಲ್ಲವನ್ನು ಓದಿ ಅರ್ಥ ಮಾಡಿಕೊಳ್ಳಲು ಭಾಳಷ್ಟು ಸಮಯಾವಕಾಶವನ್ನು ಕೊಡ್ತಾರೆ. ಮತ್ತು ಅವರು ಸಹ ಇನ್ನೊಮ್ಮೆ ಓದಿ ನಮಗೆ ಅರ್ಥ ಮಾಡಿಸುತ್ತಾರೆ. ಹಾಗೆ ಯಾವುದೇ ಪ್ರಶ್ನೆ ಕೇಳಲು ಕೆಲವು ಸಮಯಾವಕಾಶನೂ ಕೊಡ್ತಾರೆ. ತದನಂತರ ಒಬ್ಬೊಬ್ಬರನ್ನೇ ಕರೆದು ವಿಡಿಯೋ ರೆಕಾರ್ಡಿಂಗ್ ಮಾಡುತ್ತಾ ಸಂಶೋಧನೆಗೆ ಸಂಬಂಧಿಸಿದಂತೆ ಪ್ರತಿಯೊಂದು ಪುಟಗಳಿಗೆ ಸಂಬಂಧಿಸಿದ ಪ್ರಶ್ನೆ ಕೇಳುತ್ತಾ ಹಾಗೆ ಆ ಪುಟದ ಕೆಳಗೆ ಸಹಿ ಹಾಕಿಸಿಕೊಳ್ಳುತ್ತಾರೆ. ಇದರಲ್ಲಿರುವ ಒಂದೇ ಒಂದು ಪುಟಕ್ಕೆ ನಾವು ಸಹಿ ಹಾಕದಿದ್ದರೂ ನಮ್ಮನ್ನು ಸಂಶೋಧನೆಗೆ ಬಳಸ ಬಳ ಬಳಸುವುದಿಲ್ಲ. ಮತ್ತು ಈ ರಿಸರ್ಚ್ ಸೆಂಟರ್ ಹೇಗಿದೆ ಅಂದರೆ ಎಲ್ಲ ರೀತಿಯ ಉತ್ತಮ ಗುಣಮಟ್ಟ ಸೌಲಭ್ಯಗಳನ್ನು ಹೊಂದಿದ್ದವು. ಅಲ್ಲಿಗೆ ಬರುವ ಸ್ವಯಂ ಸೇವಕರ ಆರೋಗ್ಯಕ್ಕೆ ಮತ್ತು ಜೀವಕ್ಕೆ ಯಾವುದೇ ರೀತಿಯ ಸಮಸ್ಯೆ ಉಂಟಾಗದಂತೆ ನೋಡಿಕೊಳ್ಳುವಂಥ ವ್ಯವಸ್ಥೆ ಇತ್ತು. ಮತ್ತು ಸಂಶೋಧನೆ ಕೇಂದ್ರಗಳು ಸ್ವಯಂ ಸೇವಕರ ಜೊತೆ ಪ್ರಾಮಾಣಿಕವಾಗಿತ್ತು. ಇದೆಲ್ಲ ಮಾನವೀಯತೆಗೆ ನೀಡುವ ಒಂದು ಗೌರವ. ಆದರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೆಯುತ್ತಿದ್ದೇ ಬೇರೆ. ನಮ್ಮನ್ನು ಸಂಶೋಧನೆಗೆ ಬಳಸಿಕೊಳ್ಳಲು ಬಿ ಪಿ ಹೆಚ್ಚಾಗಿದೆ ಎಂಬ ಸುಳ್ಳು ನೆಪವೊಡ್ಡಿದ್ದಾರೆ. ಎಲ್ಲ ರಿಸರ್ಚ್ ಸೆಂಟರ್ಗಳಲ್ಲಿ ಬ್ಲಡ್ ಟೆಸ್ಟ್ಗೆ ಕಳುಹಿಸೋದಕ್ಕೆ ಮುಂಚೆ ನಮಗೆ ಈ ಸಂಶೋಧನೆ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿ ನಮ್ಮ ಒಪ್ಪಿಗೆ ಪಡೆದ ನಂತರ ಬ್ಲಡ್ ಟೆಸ್ಟ್ಗೆ ಕಳಿಸುತ್ತಾರೆ. ಆದರೆ ಈ ಆಸ್ಪತ್ರೆಯಲ್ಲಿ ನಡೆದಿದ್ದೇ ಬೇರೆ. ಸಂಶೋಧನೆಗೆ ನಮ್ಮ ಒಪ್ಪಿಗೆ ಪಡೆಯುವುದಕ್ಕೆ ಮುಂಚೆಯೇ ನನ್ನ ಹೆಂಡತಿಯ ಬ್ಲಡ್ ಸ್ಯಾಂಪಲ್ ತೆಗೆದು ಟೆಸ್ಟಿಗೆ ಕಳಿಸಿದ್ದಾರೆ. ಮತ್ತು ಹೋಗಲಿ, ಈ ಸಂಶೋಧನೆ ನ್ಯಾಯಯುತವಾಗಿದ್ದರೆ ನನ್ನ ಮತ್ತು ನನ್ನ ಹೆಂಡತಿಯನ್ನು ಈ ಸಂಶೋಧನೆಗೆ ಸಂಬಂಧಿಸಿದ ಅಂಗ ಕಚೇರಿ ಆಸ್ಪತ್ರೆಯಲ್ಲೇ ಇತ್ತು. ಕನಿಷ್ಠ ಬ್ಲಡ್ ಟೆಸ್ಟಿಗೆ ಕಳಿಸೋದಕ್ಕೆ ಮುಂಚೆ ನಮ್ಮನ್ನು ಕರೆಸಿ ಈ ಸಂಶೋಧನೆ ಬಗ್ಗೆ ಅಲ್ಪ ಸ್ವಲ್ಪ ಮಾಹಿತಿ ಆದರೂ ನೀಡಬಹುದಿತ್ತು. ಇದ್ಯಾವುದೂ ಮಾಡಿಲ್ಲ. ಕಾರಣ ಅವರ ಕಣ್ಣಿಗೆ ನಾವು ಮನುಷ್ಯರೇ ಅಲ್ಲ. ಇದು ಅಲ್ಲದೆ ನನ್ನ ಹೆಂಡತಿನ ಬ್ಲ್ಯಾಕ್ ಮೇಲ್ ಮಾಡಿ ಸಹಿ ಹಾಕಿಸಿಕೊಂಡಿದ್ದಾರೆ. ಮನುಷ್ಯತ್ವ ಮಾನವೀಯತೆ ಯಾವುದೂ ಇಲ್ಲದ ರಾಕ್ಷ ರಾಕ್ಷಸರಾಗಿದ್ದಾರೆ ಈ ವೈದ್ಯರು. ಹೋಗಲಿ, ಮನುಷ್ಯತ್ವ ಮಾನವೀಯತೆ ಯಾವುದೂ ಇಲ್ಲ ಅಂತ ಅಂದುಕೊಳ್ಳೋಣ. ಕನಿಷ್ಠ ಈ ಸಂಶೋಧನೆಗೆ ಈ ಸಂಶೋಧನೆ ತಗಲುವ ವೆಚ್ಚ ಹೆಚ್ಚು ಕಮ್ಮಿ ಐವತ್ತು ಸಾವಿರ. ಇದಾದರೂ ನಮ್ಮ ಹತ್ರ ಇದೆಯಾ ಅಥವಾ ಎಲ್ಲಿಂದ ತರುತ್ತಾರೆ ಅಂತ ಅನುಕಂಪ ಕರುಣೆ ಯಾವುದೂ ಇಲ್ವಾ? ಆ ವೈದ್ಯರಿಗೆ ಎಂಥ ಬಂಡ ಧೈರ್ಯ ಅಂದರೆ, ಪೋಷಕರು ಮಗುನ ಕಾಪಾಡೋಕೆ ಎಲ್ಲಿಂದಾದರೂ ಯಾರ ಕಾಲಿಗಾದರೂ ಬಿದ್ದು ಹಣವನ್ನು ಹೊಂದಿಸ್ತಾರೆ ಬಿಡು ಎಂಬ ನಂಬಿಕೆ ಅವರಿಗೆ. ಹೋಗಲಿ, ಗರ್ಭಿಣಿ ಮಹಿಳೆ ಗರ್ಭಿಣಿ ಮಹಿಳೆ ಮತ್ತು ಮಗುವಿನ ಮೇಲೆ ನಡೆಯುವ ಒಂದು ಸೂಕ್ಷ್ಮ ಮತ್ತು ಅಪಾಯಕಾರಿ ಸಂಶೋಧನೆ ಮಾಡುವಾಗ ಸುರಕ್ಷತೆ ದೃಷ್ಟಿಯಿಂದಾದರೂ ಎಲ್ಲ ರೀತಿಯ ಮೆಡಿಕಲ್ ಸೌಲಭ್ಯಗಳನ್ನು ಈ ಆಸ್ಪತ್ರೆಯಲ್ಲಿ ಹೊಂದಿರಬೇಕು. ಆದರೆ ಇಲ್ಲಿ ಈ ರೀತಿ ಯಾವುದೇ ಸೌಲಭ್ಯ ಹೊಂದಿಲ್ಲ. ಪ್ರತಿಯೊಬ್ಬ ಗರ್ಭಿಣಿ ಮಹಿಳೆಗೆ ಡಾಕ್ಟರು, ಅಂಗನವಾಡಿ ಕಾರ್ಯಕರ್ತರು, ಸಂಬಂಧಿಕರು, ಸುತ್ತಮುತ್ತಲಿನ ಹಿರಿಯ ಅನುಭವಸ್ಥ ವ್ಯಕ್ತಿಗಳು ಹೇಳುತ್ತಲೇ ಇರುತ್ತಾರೆ, ಗರ್ಭದಲ್ಲಿರುವ ಮಗು ಭಾಳ ಸೂಕ್ಷ್ಮವಾಗಿರುತ್ತೆ, ಆರೋಗ್ಯಕರದ ಆಹಾರ ಸೇವಿಸಬೇಕು, ಮಗುವಿಗೆ ಯಾವುದೇ ರೀತಿಯ ತೊಂದರೆ ಆಗುವಂಥ ಕೆಲಸ ಕಾರ್ಯಗಳನ್ನು ಮಾಡಬಾರದು ಮತ್ತು ನಿಷೇಧಿತ ಔಷಧಿಗಳನ್ನು ಸೇವಿಸಬಾರದು ಮತ್ತು ಕೆಲವು ಸಂಪ್ರದಾಯಗಳು ಅದು ನಮಗೆ ಎಷ್ಟೇ ಅವಶ್ಯ ಅವಶ್ಯಕತೆ ಇದ್ದರೂ ಅವುಗಳನ್ನು ಮಾಡಬಾರದು. ಹೀಗೆ ಎಲ್ಲರೂ ಮಾಹಿತಿ ನೀಡುತ್ತಲೇ ಇರುತ್ತಾರೆ. ಮತ್ತು ಅವುಗಳನ್ನು ತನ್ನ ಮಗುವಿನ ಭವಿಷ್ಯಕ್ಕಾಗಿ ಎಲ್ಲವನ್ನು ಅನುಸರಿಸುತ್ತಾಳೆ. ಹಾಗೆ ಮಗುವಿನ ವಿಷಯ ಬಂದರೆ ಒಂದು ಸಣ್ಣ ರಿಸ್ಕ್ ಸಹ ಯಾವುದೇ ಗರ್ಭಿಣಿ ಮಹಿಳೆ ತೆಗೆದುಕೊಳ್ಳುವುದಿಲ್ಲ. ಅಂಥದ್ರಲ್ಲಿ ಸರ್ಕಾರದಿಂದ ಅಧಿಕೃತವಾಗಿ ಮಾನ್ಯವಾಗಿರದ ಗರ್ಭಿಣಿ ಮಹಿಳೆ ಮತ್ತು ಮಗುವಿನ ಮೇಲೆ ಹೆಚ್ಚು ಅಪಾಯಕಾರಿಯಾಗಿರುವಂಥ ಔಷಧವನ್ನು ಪ್ರಯೋಗಿಸಲು ಯಾವ ಗರ್ಭಿಣಿ ಮಹಿಳೆ ತಾನೇ ಒಪ್ಪಿಗೆ ಸೂಚಿಸುತ್ತಾಳೆ? ಹಾಗೆ ನೀವು ಒಂದು ವಿಷಯ ಯೋಚನೆ ಮಾಡಿ. ನಿಮ್ಮ ಮನೆಯಲ್ಲಿರುವ ಗರ್ಭಿಣಿ ಮಹಿಳೆಯನ್ನು ಎಷ್ಟು ಸೂಕ್ಷ್ಮವಾಗಿ ನೋಡಿಕೊಂಡಿರುತ್ತೀರಿ. ಒಂದು ಸಣ್ಣ ರಿಸ್ಕ್ ಕೂಡ ಯಾವುದೇ ಕಾರಣಕ್ಕೂ ತೆಗೆದುಕೊಳ್ಳುವುದಿಲ್ಲ, ಅಷ್ಟು ಹುಷಾರಾಗಿ ನೋಡಿಕೊಳ್ಳುತ್ತೀರಾ. ಅಂಥದ್ರಲ್ಲಿ ನೀವು ಈ ರೀತಿಯ ಒಂದು ಅಪಾಯಕಾರಿ ಸಂಶೋಧನೆಗೆ ಒಪ್ಪಿಕೊಳ್ಳುತ್ತೀರಾ? ಉತ್ತರ ನಿಮ್ಮಲ್ಲಿದ್ದೆ, ನನ್ನ ಹೋರಾಟ ನ್ಯಾಯವಾಗಿದೆ ಎಂದು. ಹೀಗೆ ಹೋದರೆ ಇನ್ನೂ ಬಹಳ ಕಾರಣ ಇದೆ ಇವರು ನ್ಯಾಯಯುತವಾಗಿ ಗರ್ಭಿಣಿ ಮಹಿಳೆಯರನ್ನು ಸಂಶೋಧನೆ ಬಳಸಿಕೊಂಡಿಲ್ಲ ಅಂತ ಹೇಳೋಕೆ. ಕನಿಷ್ಠ ಮಗುನಾದರೂ ಸೇಫಾಗಿ ಕೊಟ್ಟಿದ್ದಾರಾ? ಅದೂ ಇಲ್ಲ. ಆ ಮಗು ಜೀವಂತ ಹೆಣ ಮಾಡಿದ್ದಾರೆ. ಮಗು ಮುಖ ನೋಡಿದಾಗಲೆಲ್ಲ ನೆಮ್ಮದಿಯಿಂದ ಊಟ ಮಾಡೋಕ್ಕೂ ಆಗಲ್ಲ, ನಿದ್ದೆ ಮಾಡೋಕ್ಕೂ ಆಗಲ್ಲ. ನಾವು ಏಕೆ ಬದುಕಿದ್ದೇವೆ ಅನ್ನೋ ಥರ ಆಗಿದೆ. ಇವರನ್ನೆಲ್ಲ ಏನು ಮಾಡಬೇಕೋ ಗೊತ್ತಿಲ್ಲ. ಕನಿಷ್ಠ ಈ ಸಂಶೋಧನೆಯಿಂದ ಬೇರೆ ಯಾವ ಗರ್ಭಿಣಿ ಮಹಿಳೆಗೂ ಈ ರೀತಿ ತೊಂದರೆ ಆಗಬಾರದೆಂದು, ನನ್ನ ಮಗುವಿಗೆ ಆದ ಪರಿಸ್ಥಿತಿ ಇನ್ನೊಂದು ಮಗುವಿಗೆ ಆಗಬಾರದೆಂದು ಈ ಸಂಶೋಧನೆ ಯಾವುದೇ ಆಸ್ಪತ್ರೆಯಲ್ಲಿ ಬೇಡ ಅಂತ ದೂರು ನೀಡಿದರೆ ನನ್ನ ಕೇಸನ್ನು ಮುಚ್ಚಾಕಿ ಅಧಿಕಾರಿಗಳೇ ಮಾರಾಟವಾಗಿದ್ದಾರೆ ಮತ್ತು ನನ್ನ ಉದ್ಯೋಗವನ್ನು ಕಿತ್ತುಕೊಂಡಿದ್ದಾರೆ. ಏನು ಮಾಡೋದು ಹೇಳಿ? ಗರ್ಭಿಣಿ ಮಹಿಳೆ ಮತ್ತು ಮಗುವಿನ ಮೇಲೆ ಅಲ್ಪ ಸ್ವಲ್ಪ ಕನಿಕರ ಕೂಡ ಯಾವ ಅಧಿಕಾರಿಗೂ ಇಲ್ಲ.